ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ದಿನಾಂಕ 11 ಮಾರ್ಚ್ 2024 ಸೋಮವಾರ ಪವಾಡ ಪುರುಷನೆಂದೇ ಕರ್ನಾಟಕದಲ್ಲಿ ಹೆಸರಾದಂತಹ ಕೊಟ್ಟೂರಿನ ಆರಾಧ್ಯ ದೈವ ಶ್ರೀ ಗುರುಬಸವೇಶ್ವರ ದೇವಸ್ಥಾನದ ಧರ್ಮಕರ್ತರಾಗಿ ಆಯ್ಕೆಯನ್ನ ಮಾನ್ಯ ನ್ಯಾಯಾಲಯ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ದಿನಾಂಕ 11 ಮಾರ್ಚ್ 2024ರಂದು ನೂತನ ಧರ್ಮಕರ್ತರಾಗಿ ಕೆಎಂ ಶೇಖರಯ್ಯ ಆಯ್ಕೆಯಾಗಿದ್ದಾರೆ. ಸಿಎಚ್ಎಂ ಗಂಗಾಧರಯ್ಯ ಇವರು ಧರ್ಮಕರ್ತರು ಸಹಾಯಕ ಆಯುಕ್ತರ ಸಮ್ಮುಖದಲ್ಲಿ ಕೆಎಂ ಶೇಖರಯ್ಯ ಇವರಿಗೆ ಹಸ್ತಾಂತರ ಮಾಡಿದರು ಎಂದು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕೃಷ್ಣಪ್ಪ ಬಿಎಂ ಹೇಳಿದರು. ನೂತನವಾಗಿ ಧರ್ಮಕರ್ತರಾಗಿ ಆಯ್ಕೆಯಾಗಿರುವುದು ನನಗೆ ಸಂತೋಷವಾಗಿದೆ. ಇಲ್ಲಿ ಸಮುದಾಯ ಭವನ, ಕಲ್ಯಾಣ ಮಂಟಪ ಮತ್ತು ಭಕ್ತರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವುದರಲ್ಲಿ ನನ್ನ ಕೆಲಸ ನಿಷ್ಠೆಯಿಂದ ಮಾಡ್ತೇನೆ ಎಂದು ನಮ್ಮ ಸುದ್ದಿವಾಹಿನಿಯೊಂದಿಗೆ ಎಂ ಶೇಖರಯ್ಯ ಹೇಳಿದರು. ಈ ಸಂದರ್ಭದಲ್ಲಿ MO Kotrayya, Gauripura Kotrayya, AMB Kotrayya, Mallikarjuna block Congress ಅಧ್ಯಕ್ಷರು ಮಂಜುನಾಥ್ ಗೌಡ್ರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವೈ ಮಹೇಶ್ ಕುಮಾರ್, ಕೊಟ್ಟೂರು.
ಇಂಪಾರ್ಟೆಂಟ್ಸ್ ಸ್ತ್ರೀಯರಿಗೆ ಅವು ಕೂಡ ಮಾಡ್ಬೇಕು ಅಂದ್ಕೊಂಡಿವಿ. ಮತ್ತು ನಮ್ಮ ದೇವಸ್ಥಾನದ ಲ್ಯಾಂಡ್ ಇದೆ ಅಲ್ಲಿ ಇಟಗಿ ರಸ್ತೆಯಲ್ಲಿ, ಅದು ಒಂದು ಸಮುದಾಯ ಭವನವನ್ನು ಮಾಡಬೇಕು ಅಂದ್ಕೊಂಡಿವಿ. ದೇವಸ್ಥಾನದಲ್ಲಿ ಯಾವುದೇ ಭಕ್ತಾದಿಗಳಿಗೆ ಕೊರತೆ ಆಗದಂಗೆ ನಿರ್ವಹಿಸಬೇಕು ಅಂತ ನಮ್ಮ ಆಶಯ.
ಪ್ರತಿ ವರ್ಷ ಭಕ್ತಾದಿಗಳು ಪಾದಯಾತ್ರೆ ಲಕ್ಷಾನುಗಟ್ಟಲೆ ಬರ್ತಾರೆ. ಆದರೂ ಆ ತೇರಿ ಬಂದಂಥ ಸಮಯದಲ್ಲಿ ಅವ್ರಿಗೆ ಉಳ್ಕೊಳ್ಳಿಕ್ಕೆ ಏನಾದರೂ ವ್ಯವಸ್ಥೆ ದೇವಸ್ಥಾನದಿಂದ ಮಾಡ್ಕೊಡ್ಲಿಕ್ಕೆ ಆಗುತ್ತಾ?
ಆಗುತ್ತೆ, ಇಲ್ಲೆಲ್ಲ ಇದಿದೆ, ಪ್ರಯತ್ನ ಮಾಡ್ತೀವಿ.
ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಮಾಡ್ತೀವಿ.
ಯಾವುದೇ ಭಕ್ತಾದಿಗಳಿಗೆ ಅನಾನುಕೂಲ ಆಗದಂಗೆ ಒಳ್ಳೆಯ ಉತ್ತಮ ರೀತಿಯಲ್ಲಿ ಅವರಿಗೆ ಸೌಕರ್ಯಗಳನ್ನು ಮಾಡಿಕೊಡ್ಬೇಕಂತ ಬಯಸ್ತೀನಿ ನಾನು.
ಈ ಹೊಸದಾಗಿ ಧರ್ಮಕರ್ತರಾಗಿ ಚಾರ್ಜ್ ತಗೊಂಡಿರೋದು. ಈಗ ಏನು ಇಲ್ಲಿ ಸೌಕರ್ಯಗಳು, ಮೂಲಭೂತ ಸೌಕರ್ಯ ಆಗಲಿ, ಅಭಿವೃದ್ಧಿ ಕಾರ್ಯಗಳಾಗಲಿ, ಯಾವುದಾದ್ರೂ ಎಲ್ಲ ರೀತಿಯಿಂದಲೂ ಒಂದು ಅಭಿವೃದ್ಧಿ ಪಥದಲ್ಲಿ ನಾವು ನಡಿಬೇಕಂತ ನಮ್ಮ ಇದಿದೆ. ಮತ್ತು ಇನ್ನು ಮುಂದೆನೂ ಕೂಡ ಎಲ್ಲರ ಸಹಕಾರನೂ ನಾವು ಕೇಳ್ತಾ ಇದ್ದೀವಿ ಈ ಮೂಲಕ.
ಧರ್ಮಕರ್ತರು ನೀವು ಯಾವ ಒಂದು ಆಧಾರದ ಮೇಲೆ ಆದ್ರಿ?
ಈ ಹಿಂದೆ ನಮ್ಮ ತಂದೆಯವರು ಕೂಡ ಒಂದು 50 ವರ್ಷ ಇಲ್ಲಿ ಸಹಧರ್ಮಕರ್ತರಾಗಿ ಸೇವೆ ಸಲ್ಲಿಸಿದ್ದಾರೆ. ಮತ್ತು ನಮ್ಮ ವಂಶ ಪಾರಂಪರ್ಯವಾಗಿ ಧರ್ಮಕರ್ತರಾಗಿ ಮುಂದುವರಿತಾ ಬಂದಿದ್ದೀವಿ. ಮತ್ತು ಆ ರೀತಿಯಾಗಿ ನಾವು ಧರ್ಮಕರ್ತರಾಗಿದ್ದೀವಿ. ಮುಂದೆ ಕೂಡ ಮತ್ತು ನಮ್ಮ ನಂತರ ಬೇರೆಯವ್ರಿಗೆ ಕೂಡ ಅವಕಾಶ ಇದೆ.
ಈಗಿರೋ ಕೊಟ್ಟೂರೇಶ್ವರನ ದೇವಸ್ಥಾನ ಬಗ್ಗೆ ನಿಮಗೆಲ್ಲ ಗೊತ್ತು. ಆದ್ರೆ ಈ ಮುಂದೆ ಇನ್ನೂ ಏನು ಅಭಿವೃದ್ಧಿ ಮಾಡಕ್ ಅನ್ಕೊಂಡಿರಿ?
ಅಭಿವೃದ್ಧಿ ಅಂದರೆ ಕಲ್ಯಾಣ ಮಂಟಪ ಮತ್ತು
ಹಾಂ.
ಸಮುದಾಯ ಭವನ.
ಸಮುದಾಯ ಭವನ, ಇನ್ನು ಹೆಚ್ಚಿನ ಭಕ್ತರಿಗೆ ಮೂಲಭೂತ ಸೌಕರ್ಯಗಳು, ಮತ್ತು ಇನ್ನೂ ಏನೇನು ಅಭಿವೃದ್ಧಿ ಕಾರ್ಯಗಳನ್ನು ಅದನ್ನ ಮಾಡ್ಕೊಂಡು ಹೋಗ್ಬೇಕಂತ ನಮ್ಮ ಆಸೆ ಇದೆ.
ಹಾಂ.
ಓಕೆ.
ಸರ್ ಹೇಳ್ರಿ, ತಮ್ಮ ಹೆಸರು?
ನಾನು ಕೃಷ್ಣಪ್ಪ BM, ಕಾರ್ಯನಿರ್ವಾಹಕ ಅಧಿಕಾರಿ, ಶ್ರೀ ಗುರುಬಸವೇಶ್ವರ ಸ್ವಾಮಿ ದೇವಸ್ಥಾನ, ಕೊಟ್ಟೂರು.
ಹಾಂ ಸರ್.
ಇಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಿದ್ದೀನಿ.
ಇವತ್ತಿನ ದಿನ ಅಂದರೆ ದಿನಾಂಕ 11/3/2024ರಂದು ನೂತನ ಧರ್ಮಕರ್ತರಾಗಿ ಶ್ರೀ ಎಂ.ಕೆ. ಶೇಖರಯ್ಯ ಅವರು ನೇಮಕಗೊಂಡಿದ್ದಾರೆ. ಇದಕ್ಕಿಂತ ಹಿಂದಿನ ಪೂರ್ವದಲ್ಲಿ ದಿನಾಂಕ 10/3/2018ರಿಂದ 10/3/2024ರವರೆಗೆ 6 ವರ್ಷಗಳ ಅವಧಿಗೆ ಶ್ರೀ CHM Gangadhara ಇವರು ಕರ್ತವ್ಯ ನಿರ್ವಹಿಸಿದ್ದರು. ಅವರ ಬದಲಿಗೆ ಅವರ ಅವಧಿ ಪೂರ್ಣಗೊಂಡ ನಂತರ ಈಗ ನೂತನ ಧರ್ಮಕರ್ತರಾಗಿ ಶ್ರೀ ಎಂ.ಕೆ. ಶೇಖರಯ್ಯ ಇವರು ಮುಂದಿನ 6 ವರ್ಷದ ಅವಧಿಗೆ ನೇಮಕಗೊಂಡಿರುತ್ತಾರೆ. ಅವರ ಅವಧಿಯಲ್ಲಿ ಒಳ್ಳೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ ಮತ್ತು ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯವನ್ನು ಕೊಡಲಿ ಅಂತಂದೇಳಿ ನಾನು ಹಾರೈಸ್ತೀನಿ.